ಇವತ್ತು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಆಗ್ರಹಿಸಿ ಬಿಜೆಪಿ ನಾಯಕರು ವಿಧಾನಸೌಧದಲ್ಲಿರುವಂಥ ಗಾಂಧಿ ಸ್ಟ್ಯಾಚು ಮುಂದೆಗಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡಲು ಸಂಸದರಾದಂಥ ಗೋವಿಂದ ಕಾರಜೋಳ ಅವರು ನಮ್ಮ ಜೊತೆ. ಸರ್, ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ, ನೇರವಾಗಿ ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಏನು ಆಗ್ರಹ ಮಾಡ್ತೀರಾ?
ಈ ಸರ್ಕಾರ ಬಂದ ಮೇಲೆ ಕಳೆದ ಒಂದು ವರ್ಷ ಐದು ತಿಂಗಳಾಗ್ಲಿಕ್ಕೆ ಬಂತು. ಅವರು ರಾಜ್ಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ. ಬರೀ ಭ್ರಷ್ಟಾಚಾರದಲ್ಲಿ ಮುಳುಗೋದು ಅಷ್ಟೇ ಅಲ್ಲದೆ ಸರ್ಕಾರ ಖಜಾನೆಯಿಂದ ಕೂಡ ಹಣವನ್ನು ಲೂಟಿ ಮಾಡಿ ಚುನಾವಣೆಗಳಿಗೆ ಉಪಯೋಗ ಮಾಡ್ಕೊಂಡಿದ್ದಾರೆ. ಲೋಕಸಭೆ ಚುನಾವಣೆಗೆ ಭಾಳ ಸ್ಪಷ್ಟವಾಗಿ ಆರೋಪಗಳು ಬಂದಿದ್ದಾವೆ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಮತ್ತು ಪ್ರತಿನಿತ್ಯ ಇವತ್ತು ರಾಜ್ಯದ ಜನ ಶಾಪ ಹಾಕ್ತಾ ಇದ್ದಾರೆ. ನಿಮಗ ನಿಮ್ಮ ಕುಟುಂಬದ ರಕ್ಷಣೆ ಮಾಡೋದೇ ಮುಖ್ಯ ಆಗಬಾರದು ಸಿದ್ದರಾಮಯ್ಯನವರೇ. ನಿಮ್ಮ ಕುಟುಂಬದ ಸದಸ್ಯರು ಇವತ್ತು ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ. ಗೌರವದಿಂದ ರಾಜೀನಾಮೆ ಕೊಡಿ. ನ್ಯಾಯಾಲಯಗಳು ಕೂಡ ನೀವು ತಪ್ಪಿಸ್ತಾರ ಅಂತೇಳೇ ನಿಮ್ಮ ಮೇಲೆ ಎನ್ಕ್ವೈರಿಗೆ ಮತ್ತು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ರಾಜ್ಯಪಾಲರ ಬಗ್ಗೆ ಅವಹೇಳನಕಾರಿ ಮಾತನಾಡೋದು, ಪ್ರಧಾನಮಂತ್ರಿಗಳ ಬಗ್ಗೆ ಅವಹೇಳನಕಾರಿ ಮಾತನಾಡೋದು ನಿಮ್ಮ ಘನತೆ ಗೌರವಕ್ಕೆ ತಕ್ಕಂಥದ್ದಲ್ಲ. ನಿಮ್ಮ ಮೇಲೆ ಬಂದಿರತಕ್ಕಂಥ ಆರೋಪಕ್ಕೆ ನೇರವಾಗಿ ಉತ್ತರ ಕೊಟ್ಟು ಆ ತನಿಖೆಯನ್ನು ಎದುರಿಸಿ ಹೊರಗೆ ಬನ್ನಿ.
ಸರ್, ಅಂದರೆ ಸಿದ್ದರಾಮಯ್ಯ ನೇರವಾಗಿ ಹೇಳ್ತಾರಂತ ಸಿ ಅಂದರೆ ಬಿಜೆಪಿ ನೈತಿಕತೆ ಏನಿದೆ ಕೇಳೋಂಥ ಪ್ರಶ್ನೆ. ಯಾಕೆಂದರೆ ಎಚ್ ಡಿ ಕೆ ಮೇಲೆ ಆರೋಪ ಇದೆ, ಗೃಹ ಸಚಿವರಾದ ಅಮಿತ್ ಶಾ ಅವರ ಮೇಲೆ ಆರೋಪ ಇದೆ, ಅವರು ಕೂಡ ಬೇಲ್ ಮೇಲಿದ್ದಾರೆ, ಅವ್ರು ಏನು ನೈತಿಕತೆ ಪ್ರಶ್ನೆ ಮಾಡ್ತಾರೆ ಅಂತ ಕೇಳ್ತಿದ್ದಾರೆ.
ನೋಡಿ, ಅವರು ಎನ್ಕ್ವೈರಿ ಎದುರಿಸಿ ಚುನಾವಣೆ ಗೆದ್ದು ಬಂದಿದ್ದಾರೆ, ಹಾಗೆ ಬಂದಿಲ್ಲ ಯಾರು. ಇವತ್ತು ನಿಮ್ಮ ಮೇಲೆ ಬಂದಿದೆ ಆರೋಪ, ನೀವು ಅಧಿಕಾರದಲ್ಲಿದ್ದೀರಿ, ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದೀರಿ, ರಾಜ್ಯದ ಅಧಿಕಾರವನ್ನು ನಿಮ್ಮ ಕೈಯಲ್ಲಿದೆ. ಅದಕ್ಕಾಗಿ ನಿಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ಹಗರಣದಿಂದ ನೀವು ಬಚಾವ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನೀವು ರಾಜೀನಾಮೆ ಕೊಡ್ತಾ ಇಲ್ಲ. ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿಕ್ಕೆ ರಾಜೀನಾಮೆ ಕೊಡೋದು ಅಗತ್ಯತೆ ಇದೆ.
ಸರ್, ಅವ್ರು ಇನ್ನೊಂದು ಮಾತು ಹೇಳ್ತಾರಂಥದ್ದು ಅಂದರೆ ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡಲ್ಲ, ಈ ಸ್ಥಾನದಲ್ಲಿದ್ದೇ ನಾನು ಎದುರಿಸ್ತೀನಿ, ಯಾಕೆಂದರೆ ಇದು ಒಂದು ರೀತಿ ರಾಜಕೀಯ ಕುತಂತ್ರ ಮತ್ತು ರಾಜಭವನವನ್ನು ಬಿ ಜೆ ಪಿಯವರು ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಅವ್ರಿಗೆ ನಾನು ಇಷ್ಟ ಹೇಳಕ್ಕೆ ಬರೆಸ್ತೇನೆ, ಈ ದೇಶದ ಸಂವಿಧಾನದ ಮೇಲೆ, ಈ ದೇಶದ ಕಾನೂನಿನ ಮೇಲೆ, ಈ ದೇಶದ ನ್ಯಾಯಾಲಯದ ಮೇಲೆ ನಿಮಗೆ ಗೌರವ ಇದ್ದರೆ ರಾಜೀನಾಮೆ ಕೊಡು.
ಸರ್, ಕೊನೆ ಪ್ರಶ್ನೆ, ನಿನ್ನೆ ಮೋದಿ ಅವರಿಗೆ ಒಂದು ಪ್ರಶ್ನೆ ಹಾಕಿರೋದು, ರಾಜ್ಯದಲ್ಲಿ ಕಳಂಕರಹಿತ ಯಾವುದಾದ್ರೂ ನಾಯಕರಿದ್ದು ಹೆಸರು ಹೇಳಿದ್ರೆ ಮೋದಿ ಅವರು, ಅವರಿಗೆ ನಾನು ಸನ್ಮಾನ ಮಾಡ್ತೀನಿ ಅಂತ ನೇರವಾಗಿ ಹೇಳ್ತಾರೆ, ಮೋದಿ ಅವ್ರಿಗೆ ಹೇಳ್ತಿದ್ದಾರೆ.
ನೋಡಿ, ರಾಜ್ಯದಲ್ಲಿ ಕಳಂಕಿತರು ಯಾರಿದ್ರು ನೀವು ಆರೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ರಾಜ್ಯದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ರಿ. ನೀವು ಕಾನೂನಿನ ಕ್ರಮ ತಗೊಳ್ಳಿಕ್ಕೆ ಯಾರಾದರೂ ಕೈ ಹಿಡ್ದಿದ್ರ ನಿಮ್ಮ ಮೇಲೆ ಆರೋಪ ಅಂದಾಗ ನೀವು ತಪ್ಪಿಸ್ಕೊಳ್ಳಿಕ್ಕಿಂತ ಮಾತುಗಳನ್ನ ಹೇಳೋದು ಸರಿಯಲ್ಲ.
ಸರ್, ಕೊನೆ ಪ್ರಶ್ನೆ, ಸಿ ಎಂ ಸಿದ್ದರಾಮಯ್ಯ ಈಗ ನೇರವಾಗಿ ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ರಾಜೀನಾಮೆ ಕೊಡದೇ ಇದ್ರೆ, ಯಾಕೆಂದ್ರೆ ಪಾದಯಾತ್ರೆ ಕೂಡ ಮಾಡಿದ್ರಿ, ಮುಂದೆ ಯಾವ ರೀತಿ ಸ್ಟೆಪ್ ತಗೊಂತೀರಾ ಈ ವಿಚಾರವಾಗಿ?
ನೋಡಿ, ಅವ್ರು ರಾಜೀನಾಮೆ ಕೊಟ್ಟೇ ಕೊಡ್ತಾರ ಅನ್ನೋ ವಿಶ್ವಾಸ ನನಗದ. ಅದಕ್ಕಾಗಿ ಸದ್ಯ ಅದನ್ನು ಮುಂದಿನ ಸ್ಟೆಪ್ ಹೇಳುವಂಥ ಅವಶ್ಯಕತೆ ಇಲ್ಲ.
Okay sir, thank you. ಇಷ್ಟು ಸಂಸದರಾದಂತಹ ಗೋವಿಂದ ಕಾರಜೋಳ ಮತ್ತು ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ K S Maruti Naik, B T V, Bengaluru.